ಟಗರ್ ನೋಡಿ ಅಣ್ಣ, ಹೆಂಗಿರುತ್ತ?
ಹೆಂಗಿರ್ತಾವ ಹಿಂಗ?
ಹೆಂಗಿರ್ತಾವ? ಅದ ಏನ್ ತಗದ ಮಾಡುತ್ತ? ಅಲ್ಲ, ಬೀಜದಂತೆ ಬೆಳಿ, ತಂದೆಯಂತೆ ಮಗ. ಶೆಕಪ್ ಕಾಕ, ಇವ್ರು ಯಾವಾರ ಬರೇ ರಾತ್ರಿನ ಐತಪ್ಪ. ಗುಂಡು ಎಲ್ಲೆಲ್ಲೂ ಕುಳ್ಳಿ ಆಡಿಸ್ತೀವ ನೀ, ಬೆಂಕಿಲ್ಲ ತನೂ ಬಿಡುವಲ್ಲಿ ಅಲ್ಲ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ, ಅವ್ರು ಏನೋ ಮಾಡಿದ್ರು ಇಬ್ರು ಕುಡೆ ಮಾಡ್ತಾರ. ಯವ್ವ, ಬರೀ ಬೆಂಕಿಲತ್ತ ಬರ್ತಾಳೆ ಅನ್ನ. ರಾಜಾ ರಾಜಾ. ಏ ಶೇಖಪ್ ಕಾಕ, ಬೆಂಕಿಲತ್ತ ನಾಡ ಹಿಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರ್ ತುಂಬ ಮೆರವಣಿಗೆ ಮ್ಯಾನಿ. ಲೇ
ಆಂಟಿ ಒಬ್ಬಗೆ ಕೊಡೋ.
ಆಂಟಿ ಬಿಡ್ಲಿ ಅಪ್ಪ. ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ತಿಂಡೇನ ತಿಂಡೇನ
ಅಲ್ಲೇ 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 ಅಂತ ನೋಡೆ ನನ್ಗ.
ಏ ಏನ ನಿಂದ?
ಲೇ
ಏ ತಿಂಡೇನ? ಗೋನಾಳ್ ಮಂದಿ ಅಟ್ಟೆ ತಿಂಡಿ ತಿಂಡಲ್ಲ ಯವ್ವ, ತಂಡಿ ತಂಡಂದೆ ತಂಡ. ಏ ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎಟ್ಟೈತಿ ಇವತ್ತ.
ಇಲ್ಲಿ ಬ
ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾ ಇಟ್ಟ ಇದ್ರ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ್ ಮತ್ತೆ.
ಏ ನಂದು ಇಟ್ಟು ಐತೆ.
ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ. ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ
ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ಹಾ
ಏ ಅಕ್ಕ ತಂಗಿಯರ್ ನೋಡಿ ಹಂಗ ನಿಂತಾರ. ಅದ ಸರ್ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೆ
ಕಟ್ಟೈತ್ ತಗೋಲೆ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತೆ ಐತೆ ಅದು ಗೊತ್ತೇ. ಏ ಅಪ್ಪ, ನೀವು ಹುಟ್ಟಿದ್ಕೂ ಸಾರ್ಥ ಐತ್ ನೋಡು ಸುಳೆ ಮಗನೇ.
ಹಾ ಇವ
ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ ನನ್ ಮ್ಯಾಗ.
ಶಂಕ್ರ್ಯ ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ತು- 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 ತುಜಿ.
ಏನ ಬ್ಯಾರೆ ತಂದಿ?
ಹ್ಞೂ ಬ್ಯಾರೆ ತಂದಿ ಸುಮ್ ನಿಂದ್ರ ಮುಚ್ಕೊಂಡು
ಹಾ, ಅದ ಏನದು?
ಏ ಬಿಡು.
ಹೇಳ ಬಿಡು.
ನೀ ತುಂಬ್ಕೋ.
ಯಾಕೆ ಬಿಟ್ಟಿ ಗಾಂಡು? ಅದೇ ಗೊತ್ತೈತಲ್ವ.
ಬಾಯ್ ಬಾಯ್. ಲೇ, ಮೂವತ್ತರ ತನ ಮಗ್ಗಿ ಬರಲ್ಲ. ಏ ಸಾಕಯಪ್ಪ ಸಾಕ, ಈಗ ಹೊಟ್ಟೆ ಐತಿ, ಮತ್ ನೀ ಇನ್ನೊಟ್ ನೋಡ್ಬೇಕಂತ ಮಜಾ. ಬಾಯ್ಲೆ ಏ ಬಾ. ಯಾಕ ಇಟ್ಟೋತನ ಕುಣಿಯೋಗ ಹಾಕಿ ಬೇಕಾತ ನಾನು ಹುಳತ್ತೇವ ಅಲ್ಲೇ. ಎಷ್ಟನೇತ್ತ ನೀ?
ಹೇಳುಂಟೆ.
ಆರು
ಎಂಟು ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಏದ ಬಾಯ್ಲೆ, ಆಕೆ ಮೂತ್ ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗ್ ಹಾಕೊಂಡ ರಾಜಾ ರಾಜಾ.
ಮಾಡ್ತಿಲ್ ಮನ್ಯಾಗ? ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕೆ ಮಾಡಕತ್ತೇನ? ಯವ್ವ ಬರೀ ಬೆಂಕಿ ಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ? ಮಮ್ಮಿ ಬಂದಾರ?
ಎಲ್ಲದ?
ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ ತವ್ರ ತವ್ರ ಲೇ ಬರ್ಲಾರ್ದನ ನಮ್ಮನೆ ಎಬ್ಸಿರಿ ಅನ್ಲೇ ನೀವು.
ನಿಮ್ಮ ಮಮ್ಮಿ ಬಂದಿಲ್ಲ? ಪಪ್ಪ?
ಏ ಬಾಯಿಲ್ಲಿ ಇವನಿಗೆ ನೀ ಎಷ್ಟೇ ಅಲ್ಲಿ ನೀ ಎಷ್ಟೇ ಲೇ, ನಾ ಇಬ್ರು ಹಂಚ್ಕೊಂಡು ಡ್ಯಾನ್ಸ್ ಮಾಡಂತ ಹೇಳಿನಿಲ್ಲ, ಮತ್ತು ನಾವು ಕಿಸ್ ಕೊಡೋ ನೀ ಯಾಕೆ ದಬ್ಬಿದ್ಲೆ?
ಅಲ್ಲ,
ನೀವೊಂದು ನೀವೊಂದು ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದು ಅನ್ಲೇ ದೋಸ್ತಿ ನಿಮ್ಮದು. ನಿಮಗೆ ಸಿ ಆ ಆಂಟಿ ಅನ್ನ ಬಿಡ್ಲಿ ಅಪ್ಪ, ಆಂಟಿ ಅಂದವ.
ಆಂಟಿ ಒಬ್ಬಗೆ ಕೊಡೋ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯಾನ ಅವ.
ಲೇ ನಾ ಚಂದಿಲ್ಲ ಅನ್ಲಿ
ಇಲ್ಲ.
ಅಪ್ಪಿ, ಒಂದ ಕಿಸಿಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಇಲ್ಲೈತಿ.
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು, ನಾಚ್ಕೋಬೇಡ, ಹೇಳು.
ನೀ ಎಷ್ಟನೇತಿ? ಯಾರ ಐತ್ ನಿನ್ನ ಮಗಳ ಈಗ. ಎಷ್ಟು ವರ್ಷದಿಂದ? ಹಾ, ಏನ್ ನಡ ಹಿಡಿಬೇಕಾರ ಓಡೋಕಿದ್ದೆ.
ಇಬ್ರು ಸೇರ್ ಹಿಡ್ಕೊಂಡದ ಅವ ನಾಚಿ ಬಂದಲ್ಲ, ಈಗ ನೀ ಕೇಳದ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ
ಹಾ ಏ ಅಯ್ಯೋ ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ?
ಅವನಿಗೆ.
ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ, ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, ಬೆಂಕಿ ಲತ್ತ ನಾಡ ಹಿಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರು ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್ಲಿ, A B C D S ಅದಾವು.
ಅವನ್
ಲೇ ನೀವು ಒಬ್ರು ಹೇಳ್ರಿ ಅವನು ಕೇಳಂತ. ಸಾಲಿಗೆ ಬಾಯ್ಲಿ, ಸಾಲಿಗೆ ಇಬ್ರು ಕೊಡೋಕಿರ್ಲ.
ನವಗಂಗಿಲ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ದನ್.
ಹಾ ಏನ್ ಮಾಡ್ತಿ?
ಕುರಿ ಕುರಿ ಕಾಯ್ದನ್.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತಾವ ಯಾವಂಗ ನೌಕರಿ ಸಿಗುತ್ತೆ ಹೇಳ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. ಐವತ್ತು ಮಂದಿ ಸಾಲಿ ಕಲ್ತ ನಾವು ನೂರಕ್ಕೆ ನೂರು ಅಂಕ ತೊಂದರಂದ್ರೆ ಒಬ್ಬ ನೌಕರಿ ಸಿಗುತ್ತೆ. ಇಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತೀನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
ಹತ್ತು ಸಾವಿರ.
ಏಸದವು ಕುರಿ?
ಇಪ್ಪತ್ತು.
ಇಪ್ಪತ್ತು ಕುರಿ ಒಂದು ವರ್ಷಕ್ಕೆ ಎಷ್ಟು ಅಕ್ಕವು?
ನಲ್ವತ್ತು.
ಎರಡು ವರ್ಷಕ್ಕ
ಅರವತ್ತು.
ಅರವತ್ತು ಕುರಿ. ಹತ್ತು ಸಾವಿರ ರೂಪಾಯಿಗೆ ಒಂದು ಕುರಿ ಅಂದ್ರೆ ಅರವತ್ತು ಕುರಿಗೆ ಏಟದಣ? ಬಂದ್ ಲಗವಡೆ ನೀವು ಮುಂದವನ್ ಯಾವನ ನೌಕರಿ ಹೋಗವನ್. ಏ ಏ ಇನ್ನೂ ಮುಗುದಿಲ್ಲ ಬಾಯಲ್ಲಿ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ ಅವ್ರು ಏನೋ ಮಾಡಿದ್ರು ಇಬ್ರು ಕುಡಿಯ ಮಾಡ್ತಾರ. ನನಗೆ ಲೆಕ್ಕ ಕರೆದು ಬಿಟ್ಟೈತಿ ಈಗ ಅದು.
ಸರಿ ಕೇಳು, ಏನ ಹೇಳಾತ ನೋಡು.
ಇಬ್ರು ಕುರಿ ಕಾಯಕ್ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆ ಅಂತೆ ಮಗ. ಏ ನೀ ನಿಮ್ ಕಾಕನ ಯಾಕೆ ನೋಡ್ತೀಯ ಅಲ್ಲೇ? ಬಡಿತೇನ ಹೆದರಿ ಬೇನಿ ಬಾಯ್ಲ್. ನೀ ಶಾಲೆ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ ಬಾಯ್. ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ.
ಹ್ಮ್.
ಇತ್ ಇತ್ತ ಬಾ, ಎಟ್ಟಂತ ಬೇಚಗಾಕಿ ಇತ್ತ ಬಾ ಸಾಕು. ಒಮ್ಮೆ ರೊಕ್ಕ ಕೊಟ್ಟು ಕರೆಸ್ತೇವ ನಮ್ಮ ಮುಕ್ಳು ಮುಚ್ಕೊಂಡು ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟು ಬ್ಯಾಚ್ಗಾಕಿವಲೆ? ನಿಮ್ಮ ಸಾಲಿ ಎಲ್ಲೈತಿ?
ಕನ್ನಡ ಇಲ್ಲೇ ಇತ್ತು.
ಎಲ್ಲೈತಿ? ಇಲ್ಲಿ ಎಲ್ಲೈತ್ಲೆ? ಹಾ,
ಬಸವಣ್ಣಪ್ಪನ ಗುಡಿ ಅಚ್ಚಿಕ್
ಬಸವಣ್ಣಪ್ಪನ ಗುಡಿಯಾಗೈತೇನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತಿಲಿ?
ಒಂದು ಒಂದು
ಒಂದು ಕೋಳಿಗೆ ಎಸ್ತಿಲಿ?
ಒಂದು ಎರಡು ಮೂರು ನಾಲ್ಕು ಐದು.
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ. ಈತವಲ್ಲಿ ಹೊರ್ರಿ ಚಪ್ಪಾಳಿನ. ಇದು ಬೆಂಕಿ ನಮ್ಮ ಹುಲಿ. ಏನ್ ನಿನ್ನ ಹೆಸರು?
ಗುಂಡು ಗುಂಡು
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿಲ್ಲ ತನೂ ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು ಹ್ಮ್
ಟಗರ್ ನೋಡಿ ಅಣ್ಣ ಹೆಂಗಿರುತ್ತ?
ಕೋಡ್ ಇದ್ರಿತಾವ ಕೋಡ್.
ಹೆಂಗಿರ್ತಾವು? ಅದು ಏನ್ ತೆಗ್ದ ಮಾಡುತ್ತ? ನಮಸ್ಕಾರ ರೀ ಸಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡ್ತಾನ? ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ. ಬಾಯ್ ಬಾಯ್ಲ ಪಚ್ಚ ಬಾ. ಅದು ಬಿಡು ಹೋಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು ಎರಡು
ಎರಡು ಟಗರಿಗೆ? ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ, ಆರು ಟಗರಿಗೆ, ಹತ್ತು ಟಗರಿಗೆ.
ಮೂರು ನಾಲ್ಕು ಐದು ಆರು
ಐ ಹತ್ತು ಟಗರಿಗೆ ಇಪ್ಪತ್ತಲ್ಲಿ ಹೆಂಗ ಕೌಲೆ?
ಹತ್ತು.
ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು ಎರಡು ಮೂರು ನಾಲ್ಕು ಐದು ಹತ್ತು.
ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಹತ್ತನೇ ಟೀಚರ್ಗೆ. ಸತ್ತವ ಮಾಸ್ತರ ಲೇ, ನಿಮ್ಮ ಮಾಸ್ತರ ರಾವಣ ಅನ್ಲೇ. ಒಂದನೇ ಟೀಚರ್ಗೆ ಎಸ್ತಲಿ, ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗ ಕೌಲೆ?
ಒಂದು.
ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹರಿದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, ಬೆಂಕಿ ಲತಾ ಬೆಂಕಿ ಲತಾ. ಹ್ಮ್ ಮಕ ನೋಡು ನಿಮ್ಮ ಅಪ್ಲೇ ನೋಡ್ಲಿ, ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಬೈತ್ ಹೊಟ್ಟೆಗೆ ಎಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ ಆರ್ ಅಂದ್ರ ಮಗ ಮೂರ್ ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ, ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಿ ಅಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ.
Thank you. ಬರ್ಲಿ ಜೋರ ಚಪ್ಪಾಳೆ. Thank you so much, thank you.
ಯಾಕವ ಎಲ್ಲರೂ ಹೆಂಗದಿರಣ್ಣ? ಆರಾಮದಿರಲ್ಲ? ಆರಾಮ ಅನ್ನ ಬಿಟ್ಟು ನಮಗೆ
ಮ್ಯಾಗ ಕಾಣಂಗಿಲ್ಲ ನೀನು. ಭೂಮಿ ಮ್ಯಾಗ ಕಾಣಂಗಿಲ್ಲವ.
ಏ ಕರೆ
ಹಲೋ ಹಲೋ ಹಲೋ
ಏನು ಅಣ್ಣ, ಏನಿದು ಕಾಯಿ ಕಾಯಿ ಕಾಯಿ?
ಏ ಅಕ್ಕ, ಇವನ್ ಲೇ ಅಂತ ನೋಡೆ ನನ್ಗ.
ಏ ಏನ ನಿಂದು?
ಲೇ
ಏ ತಿಂಡೇನ ಎಷ್ಟೈತೆ ಹೇಳಿ.
ನೆಂದನ ನೀ ಇನ್ನ ಬೀಜದಿಯೋ?
ಲೇ, ಇನ್ನ ಬೀಜ ಇದ್ದಂಗದಿಲ್ಲ.
ಏ ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ. ಓ ನೀ ಸ್ವಂತ ಹೇಳ್ಬಾ. ನೀ ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ,
ಬಾರ ನಿಮ್ಮ ಅವ್ನ್ ಬಾ.
ಬಾ ನಿಮ್ಮ ಅವನ್ ಬಾ. ಏ ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎತ್ತೈತು ಅಂತ.
ಏ ಹೋಗು, ಇಲ್ಲಿ ಬಂದು ನಿಂತೀನಿಲ್ಲ, ಬಂದ್ ನಿಂತೀನಿಲ್ಲ ಇವ.
ಬನ್ನಿತ್ರ.
ಏ ಅಕ್ಕ ನೀ ಬಾರೆ.
ಏ ಹಣವಂತಣ ಬಾ ನೀ.
ಏ ಅಕ್ಕ ಬಾನಿ.
ಬಂದೇರಿ.
ಯವ್ವ ನಿಮ್ಮ ಅಕ್ಕನ್ ಕಳಿಸ್ಬೇಡ ಯವ್ವ,
ಹಾ
ನೀ ನಿಮ್ಮ
ಸಣ್ಣ ಹುಡುಗರು ಹಂಚಿ ಹೋಗ್ಯಾವ ಹೇಳ್ರ, ಮತ್ತೆ ಎದಿ ಹೊಡ್ಕೊಂಡ್ ಸತ್ತಾವ ಪಾಪ.
ನೀ ನಿಮ್ಮ ಅಣ್ಣ
ಇರ್ಲಿ ಬರ್ಲಿ. ಹಾ
ಲೇ ಪಿತೃಬಿಲಿ,
ನಾನೇ ನೋಡಿ ಅವನು
ಶಂಕರ
ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ.
ಅಜ್ಜಿನಿಗ.
ನಿನಗ ಆನಿ ತುಳ್ದಂಗ ತುಳ್ದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರೇ
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ ಬಾಯ್. ಹಾ
ಏ ಅಲ್ಲೇ ನಿಂತು ಮಾತಾಡ್ರಿ ನೀವು, ಈ ಕಡೆ ಸನಿಗ್ ಬರಾಕ್ ಹೋಗ್ಬೇಡ್ರಿ ಪಾಪ.
ಅಲ್ಲ,
ನಾವು ನಮ್ಮ ಹನುಮಂತನ ಅಂಜಾನೇನ್ ಬರ್ತೀವಿ.
ಏ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ.
ಇಟ್ಟ ಇದ್ರ
ಮತ್ತೆ
ಏ ನಂದು ಇಟ್ಟದೈತೆ ಮನಸ್ಸ ಮನಸ್ಸು ಮನಸ್ಸ ಏನೇನ್ ತಪ್ಪು ತಿಳ್ಕೊತೀಯ ನೀನು?
Hal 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 hal.
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೀ ತಪ್ಪು ತಿಳ್ಕೊಳಕೆವ.
ಅವಿ, ಮನಸ್ಸೊಂದ್ ಬಿಟ್ರೆ ಬ್ಯಾರೇದು ಯಾವ್ದು ದೊಡ್ಡದಿಲ್ಲ ಒಂದು.
ಏ
ಎಲ್ಲಾನು ದೊಡ್ಡದೈತಿ, ಆದ್ರ ನೋಡಿಲ್ಲ.
ಅಲ್ಲ ರೀ, ಹೈಟು ವೇಟು ಕೈ ಕಾಲು.
ಹಂಗಲ್ಲ ಶಂಕರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ
ಆಹಾ,
ಏನು ದಪ್ಪ ಐತ್ರಿ ಇವ್ರ ನಡ.
ಈ
ಏ ನೆದರ್ ಮಾಡ್ಬೇಡ ನಮ್ಮ ಅಕ್ಕನ, ನೆದರ್ ಮಾಡಕ್
ಹಾ
ಅಣ್ಣ
ಹೋಗ್ಬೇಡ. ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ,
ಯಾರ್
ಮಿಸ್ ಇಂಡಿಯಾ ಅಲ್ಲ ಇಲ್ಲಿ ಅಪ್ಪಾಜಿ
ಮಿಸ್ ಇಂಡಿಯಾ.
ಯಪ್ಪ
ಅಪ್ಪಾಜಿ ಅಪ್ಪಾಜಿ
ಅವ್ನು ಒಟ್ಟ ನೋಡ್ಬೇಡ
ಹಾ
ಅಣ್ಣ ಬಿಸಿಲಾಗ ಕುಡಿತಾರ ಪಂಟ.
ನಮ್ಮನ್ನ ಸ ಹೌದಾ?
ಗರ ಗರ ತಿರ್ಗ ಸಣ್ಣ ಸ್ವಂತ ಅಟ್ಟೆ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ
ಏ ಬ್ಯಾಡವ ಬ್ಯಾಡ, ನಾ ಎಲ್ರ ಹೋಗಿ ಬಿದ್ದಿನ ಗಟ್ರನಾಗ ಅಂತದು.
ಅವ ಇರ ಅವಿ
ಸುಮ್ಮರು ಇನ್ನ ನೀ ತಿರುಗಿಸುವ ನೋಡ್ತೀನಿ.
ಅವಿ ಬದುಕುದನ್ನ ಇಲ್ಲವ.
ಬೇಡ, ಯಾಕಂದ್ರ
ಹಾ
ಅಪ್ಪಾಜಿ ಅಪ್ಪಾಜಿ ಬರೇ ಇಲ್ಲಿ ಕೇಳ,
ಏ ಬ್ಯಾಡ ಬ್ಯಾಡವ. ಹಾ ಹಾ
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಆಹಾ
ಹೌದಾ?
ಹಾ
ಗೋಕಾಕ್ದಾಗ ಫೇಮಸ್ ಕರ್ದಂಟ.
ಹಾ,
ಹೌದಲೇ
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನ
ಮನಸ್ಸ
ಅಲ್ಲೋ ಕಂಠ.
ಕಂಠ ಬಿಜಾಪುರ ಲಕ್ಷ್ಮಿ ಹೊಡಿಕೋಗ.
ಇನ್ನೊಂದೀಗ ಹತ್ತು ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ, ಹತ್ತು
ಹಾ
ಹಾ
ಹತ್ತು ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಏ ಪುಕ್ಷಟಿ ಕುಡಿತಾರ ಒಮ್ಮರ್ ತಂದಿಟ್ಟು.
ಎಲ್ಲಿ ಕುಡಿತಾರ ಹತ್ತು ರೂಪಾಯಿ ಕೊಟ್ಟು?
ಹಾ, ಹೇಳ.
ಯಾಕೋ ನೀ
ಏನು ಏನು?
ಏ ಗಂಟು ಗಬ್ರು ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲೆ, ಸಮಾಧಾನ ಮಾಡ್ಲಿ.
ಈಗ ಹತ್ತು ರೂಪಾಯಿಗೊಂದು ಕುಡಿತಾರ ಬಾಟ್ಲಿ ನೀರ,
ಹಾ
ನೀರ.
ಹಾ
ಎರಡ ನೂರು ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ ಹಾ
ಬಿಜಾಪುರ ಐತಿ ಈಕಿಂದ ಊರ.
ಹಾ
ಹಾ
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್.
ಹೌದು ಲೇ.
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ ಹುಷಾರಿರೇನ?
ಏ
ಅದ.
ಬೆಕ್ಕದ ಬರ್ರಿ.
ನಮ್ಮ ಅಪ್ಪ ಅದಾನ, ಏ ನಮ್ಮ ಅಪ್ಪ ಅದಾನ ಇಲ್ಲಿ.
ಏ ಇಬ್ರು ಬ್ಯಾಡಲೆ, ಹತ್ತು ಮಂದಿ ಬರ್ಲಿ. ಕೈಯಾಗ ಬ್ಯಾಟ್ ಹಿಡ್ದೇವ ಅಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
ಹತ್ತು ಮಂದಿ ಯಾಕೆ ಇಪ್ಪತ್ತು ಮಂದಿ ಬರ್ರಿ. ಹಾ ಹಾ
ನೆಕ್ಸ್ಟ್ ಮತ್ತೆ ಹೊಡಿಲ.
ಅಯ್ಯವ್ವ, ನಿಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತವ, ನಮ್ಮ ಅಪ್ಪಗೆ ಅಂಜಿಕ್ ಬಂದೈತೆ, ಗೊತ್ತೇ ಆಗಲ್ಲ ಐತ್ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹಸ್ತಿರ್ತ, ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೇನ?
ಯಾ
ನಮ್ಮ ಅಕ್ಕ ನೋಡ್ಬೇಕಂದ್ರ.
ಹೌದ್ ಶಂಕ್ರ,
ಹೌದವ್ವ.
ಹಾ
ಶಂಕ್ರ ಅಕ್ಕಗ ಹೆಂಗ್ ಕಿವಸ್ತಾರ ಹೇಳೇನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ,
ಹಾ
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ.
ಹಾ
ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದು
ಏನು ಪಳ ಪಳ ಹೊಳ್ಯಾಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದು, ಬಳ ಬಳ ಹೊಳಿತಾವ ನಿಮ್ಮೂರ್ರಿ.
ಏ ಶಂಕ್
ಹೌದು ಹುಲಿಗಳ.
ಇಲ್ಲ ಇಲ್ಲ ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ ಏ
ಮತ್ ಶಂಕರ ಮತ್ತೆ ನೋಡಿತೇನ
ಇನ್ನೊಂದ್ ನಾ ಹೇಳೇನ,
ಹಾ ಹೇಳ.
ಹೊಡಿಯೋಣ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಇಲ್ಲ ಸ್ವಲ್ಪ. ಹಲೋ ಹಾ, ಗೋನಾಳ್ ಮಂದಿ ಜಾತ್ರೆ ತಿಂಡಿ
ಯಾಕ್ ಹಾ
ತಿಂಡಿ ಅಲ್ಲ ಯವ್ವ, ತಂಡಿ ತಂಡಂದೆ ತಂಡಿ ತಂಡಿ ಭಾಳ ಐತವ್ವ.
ಹಂಗ ನೋನಿ ಏನ
ಏನ್ ತಿಳ್ಕೊತೀನಿ ನೀನು? ತಲೆ ಯಾಕಂದ್ರೆ ಐತಿ ನಿಂದು?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಯಾ
ಹಾ ಹೌದು ಲೇ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ
ಹಾ
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ ಗ ಗ ಗ.
ಅದು ಅಲ್ಲ, ಹೇಳ್ಬಿಡು.
ಆ ಮುಂದಿನ ಹೇಳ್ಬಿಡು, ಹೇಳ್ಬಿಡು, ಯಾಕೆ ಬಿಟ್ಟಿ ಗಾಂಡು?
ನೀ ತುಂಬ್ಕೋ
ಅದೇ ಗೊತ್ತಾಯ್ತಲ್ವ ಗಾಂಡು. ನಮ್ಮ ಅಕ್ಕ ನೋಡಿ ಅಂಜಿಕ್ ಬಂದ್ ಸಡಸ್ ಹೋಗಂಗ ಐತ್ ನನಗರೆ.
ಅಪ್ಪಾಜಿ ಅಪ್ಪಾಜಿ
ಅಣ್ಣ ಅಣ್ಣ ನೀನರ್ ಹೇಳ ಅವಂಗ.
ಅಣ್ಣ ಶಂಕ್ರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ ನಿಮ್ಮ ಮೌನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ
ಏನದ?
ಮನಸ್ಸ.
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಯಪ್ಪ
ಶಂಕ್ರ ಹಾ
ಬಿಟ್ಟೆ ನನ್ ಗೊರೆ ಹೋಗ್ತಿದ್ರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನಿನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತೊಕ್ಕನ.
ಕಿರ
ಏ ಏ ಅವ್ವ ಬ್ಯಾಡ ಬಿಡೆ ಅವ್ವ, ಸುಮ್ಮರು.
ಏ ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ
ಹಾ
ಕಿರುಬಾಳ ಕಿರುಬಾಳ ಚೆಕ್ ಮಾಡಿದ್ರೆ ನಮ್ ಭಾಳ
ಡೇಂಜರ್ ಐತಿ.
ಒಂದ್ಸಲ
ಡೇಂಜರ್ ಐತಿ.
ಕಿರ್ಬಾಳ್ ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ ಬ್ಯಾರೆ
ಹಾ ಇನ್ನ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ ಚೆಕ್ ಮಾಡ್ಬ್ಯಾಡ್ರಿ.
ಬ್ಯಾರೆದೇನು
ಬೆಕ್ಕದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ ಬ್ಯಾರೆ ತಂದಿ, ಸುಮ್ ನಿಂದ್ರ ಮುಚ್ಕೊಂಡು.
ಹಾ ಅದು ಏನದು?
ಏ ಸುಮ್ಮನಿಂದ್ರ ಅಂದ್ಯವ್ವ.
ಆ ಹಂಗನ್ನೋ ಮತ್ತ ಏನೇನ ಅನ್ನ
ಹಾ ಏನೇನ ತಿಳ್ಕೊತೇವ ನೀನು.
ಹೌದಾ?
ಹಾ ಮತ್ತ ಗ್ಯಾಪ್ ಕೊಡಬೇಡ ನೀ.
ಮತ್ ತಗೊಳ್ಳೋಣ ಮುಂದೆ ಸ್ಕ್ರಿಪ್ಟ್ ತಗೊಳ್ಳೋಣ.
ಹಾ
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 ಆ ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನಿತ್ತಾರ. ಅದ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೇನಿದು?
ಕಟ್ಟೈತ್ ತಗೋಲೆ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿ ಅದು, ಗೊತ್ತೇ ಆಗಲ್ಲ ಐತೆವ್ವ.
ಹೆಂಗ್ ಕಾಣತೀನಿ?
ಹಾ ಹೇಳ.
ಸುಮ್ ನಿಂದಿರ್ತಿ
ಹಾ ಹೇಳಿ.
ಅಲ್ಲ.
ಹಾ.
ಕೊಡಿ.
ಏ ಅಪ್ಪ, ಏನ್ ಕೊತ್ತಂಬರಿ ಹರಿಯಾಕ ಹೋಗಿದ್ದೇನು?
ಹಾ ಹಂಗ ಅನ್ಬ್ಯಾಡ್ಲಿ ಹಾಪ್ ಸುಳಿ ಮಗನ, ನಾ ನಿಮ್ಮಪ್ಪದೀನಿ. ಹರಿಯಾಕ ಹೋಗಿದ್ದಿ, ಕಿತ್ತಾಕ ಹೋಗಿದ್ದಿ, ಎತ್ತಾಕ ಹೋಗಿದ್ದಿ, ಹಂಗ ಅನ್ಬ್ಯಾಡ್ಲಿ. ನಿಮ್ಮವ್ವ ಓಡಿ ಹೋಗಿದ್ಳಲ್ಲ, ಅದಕ್ಕ ನಿನ್ಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ ಬಾಡಿಗೆ ಈಕೆ ಐಕೆ ಏ ಈಕೆ ಬ್ಯಾಡಿಕೆ. ಏ ಬ್ಯಾಡ ಓ ನನ್ನ ಗುಮ್ಮಿ.
ಹಾ
ಒಂದನೇದಕ್ಕೆ ನಿನ್ ಚಪ್ ಚಪ್ಪಲೆ ಬಡ್ದು ಹೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ ಲೇ ಹಾಪ್ ಸುಳಿ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ ಚಪ್ಪಲ್ ಹೊಡೆದಾಳ.
ಹಾ
ಎರಡನೇದಾಕಿಗೆ ನಾ ಯಾಕೆ ಕೊಡಿಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಬರ್ತಿ ಗೊತ್ತಿತ್ತಪ್ಪ.
ಹಾ ಹೇಳ.
ಏ ಅಪ್ಪ ಅದು ಹೋಲ್ಬಿಡು, ನಮ್ ಶಾಲೆ ಒಂದ್ ಕ್ವಶನ್ ಕೇಳ್ಯಾರ ಹೇಳಿ.
ಹಾ ಏನ್ ಕೇಳ್ಯಾರಪ್ಪ? ಹಾ ಹೇಳ.
ಹತ್ತು ಎಮ್ಮೆಗ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿತಾವು?
ಹಾ ಹತ್ತೆಮ್ಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ? ಹಾ ಆರ್ಯ ಆರ.
ಆರು.
ಹಾ
ಗೊತ್ತಿತ್ತು ಗೊತ್ತಿತ್ತು. ಅವು ಆಯ್ತು ಮಬ್ಬ ಸುಳೆ ಮಗ ಅದ ಅಂತ ಬ್ಯಾರದಂಗ್ ಕೂಡ ಓಡೋಗ್ಯಾಳಕಿ.
ತೊ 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 ಲೇ ಮಗನ, ಹತ್ತೆಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಆರು ಉಳಿತಾವ. ಬೇಕಾದ್ರೆ ಹಿಂದೆ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದೆ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ ಅಂತಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ಹಾ ತೊ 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 ಲೇ ಮಗನ, ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಸುಮ್ಮನೆ ಕಟ್ ಮಾಡ್ತೀನಿಲ್ಲ ನಿನ್ ಪಿಪಿ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ಮಗ ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ ಹುಡುಗಲ್ ತೊಯ್ತೀನಿ ಕಣ್ ಮುಡಿತೀನಿ ನನ್ ಕಂಠ ದಂಟ ದಂಟ.
ದಂಟ ಏನ್ ಮಗನ, ಈ ಕೈ ಕರ್ನಾಟಕದ ಆಸ್ತಿ, ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಬುದ್ಧಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕಾಡ್ ಉಂಡಿ.
ಹಾ ಮಗನ ನಾ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾನ ನನ್ ಕುಂಡಿ.
ಶಂಕ್ರ್ಯ, ನಿಮ್ ಮಗ ಅಲ್ಲ.
ಬೋಳಿ ಮಗ ನೀ.
ಮಗನ ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾ ಪಡಿಸಿ ಮಗನ.
ಲೇ ನಮ್ ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ತಿಳಕತ್ತಿಲ್ಲ ಅಗಳ ಸುಡಿ ಏನು ಹೊಯ್ಕೊಂಡೆ.
ಲೇ ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕ್ರ್ಯಾ, ಇದು ಭಾಳ ಆತ ಮಗನ. ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ್ ಬದ್ಲಿ ಮತ್ತೆ ಯಾ ಯಾವ್ದ್ರೆ ನೀನು ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದು.
ಮಗನ, ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತಿ ಮಂದಿ.
ಬ್ಯಾಡದು.
ಯಾಕ?
ಅದು ಬ್ಯಾಡ ತಿಳಾಕತ್ತೀನಿಲ್ಲ.
ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ ಎಲ್ಲಿ ಹೋಗಿ ನಿಂದಿರಲಿ, ಯೂಟ್ಯೂಬ್ನ ಎತ್ತಲಾರ ಅಂತ ಡೈಲಾಗ್ ಹೊಡಿತಿ, ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು. ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ, ನನ್ನ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ?
ಹಾ.
ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಏ ಹಾಡು ಅಲೆ.
ಹಾಡ್ಲ್ಯಾ?
ಯಾಕ ಅಂಜಿ ಹೇಳ್ತೀನು?
ಮಗನ ನಿಮ್ಮ ಅಪ್ಪದಿನ ನಾನು ನಾ ನಿನಗಂಜ್ಲೆ.
ಹಾ ಹೇಳು.
ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ, ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ?
ಏ ಅಪ್ಪ, ನೀ ಹುಟ್ಟಿದ್ಗೂ ಸ್ವಾರ್ಥ ಆಯ್ತು ನೋಡು ಸುಳೆ ಮಗನೇ.
ಹಾ. ಇವತ್ತ?
ಹಾ, ಇವತ್ತೇ ಸ್ವಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಹಾ. ಮುಂದೆ ಹೇಳ.
ಏ ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಹಾ, ಈ ಮೂರ್ ಮಂದ್ಯಾಗ ಇಸುವ ಮೂರ್ ಮಂದ್ಯಾಗ
ಇಸ್ಸು ಈಗ ಹಾ ಮೂರು ಮಂದಿ ಅದ. ಹಾ ಮೂರ್ ಮಂದಿಯಾಗು
ಯಾರಿಗ್ ಮಾಡ್ಕೊಲ್ಲಪ್ಪ? ಮೂರು.
ಮೂರು ನಾನು ಹೊಯ್ಕೋತಲ್ಲೇನೋ ಒಂದ್ ಯಾವ್ದಾರ ಹಿಡಿ ಮೂರು ಅಂತ ಗುತ್ತಿಗೆ ಹಿಡಿದಿ.
ಹಾ, ಯಾಕ್ಲೆ? ಮತ್ ದಿನ ಯಾರು ಏನ್ ಮಾಡ್ತಿ?
ನಾ ತೋತ್ ನಾವು ಎರಡು ನನಗಿರ್ಲಿ, ಒಂದು ನೀ ತೋ.
ಇವ ಮಗ ಅಲ್ರಿ, ಇವ ಬೋಳಿ ಮಗ ನೀ.
ಬೋಳಿ ಮಗ. ನೀ ನೀ
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.
ಧನ್ಯವಾದಗಳು.
ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ, ಹನುಮಂತ ಆಲ್ಮಟ್ಟಿ ಅಂತ. ಇಬ್ರು ತಂದೆ ಮಕ್ಕಳು ಮಾಡಾಕತ್ತೀವಿ, ಎಲ್ಲಾರು ಆಶೀರ್ವಾದ. ಊರ್ ಹೊರಗೆ ಇರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಗೋನಾಳ ಗ್ರಾಮದ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ. ನಮಸ್ಕಾರ.
ಓಕೆ, thank you ಹನುಮಂತಣ್ಣ.